ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಈ ಮಾತು ಶ್ಯಾಮಲ ಕೇಳಿದ್ರೆ ಕೊರುಕ್ತಾಳೆ ಎಂದರು ಶಾರದಮ್ಮ. ಯಾರಿಗೂ ಹೇಳ್ಬೇಡಿ, ನಾನು ಶಚಿ ಹತ್ರ ಮಾತಾಡ್ತೀನಿ. ನಿಮ್ಮ ಪಾಡಿಗೆ ನೀವು ಮದುವೆ ಕಾರ್ಯಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಶುಭ ಕಾರ್ಯಕ್ಕೆ ಯಾವಾಗಲೂ 108 ವಿಘ್ನಗಳು ಇದ್ದೇ ಇರುತ್ತೆ. ಶಿವಪ್ರಕಾಶ್ ಎದ್ದು ನಿಂತರು. ನಾನಿನ್ನು ಬರ್ತೀನಿ. ಶಚಿನ ಧೈರ್ಯವಾಗಿ ಕೆಲ್ಸಕ್ಕೆ ಕಳಿಸಿ. ಎಲ್ಲಕ್ಕೂ ಬೇಕಾದರೆ ನಾನು ಜವಾಬ್ದಾರಿ ವಹಿಸ್ಕೋತೀನಿ. ವೆಂಕಟೇಶನ್ ಮಹಾ ಶಿಸ್ತಿನ ಮನುಷ್ಯ, ಗಂಡು ಮಕ್ಕಳನ್ನ ಬಹಳ ಹಿಡಿತದಲ್ಲಿಟ್ಕೊಂಡಿದ್ದಾನೆ. ಜನ ಸುಮ್ಮನೆ ಹೊಟ್ಟೆ ಕಿಚ್ಚಿಗೆ ಆಡ್ಕೋತಾರೆ. ಅವರತ್ತ ಹೋಗುತ್ತಲೇ ಶಾರದಮ್ಮ ತಲೆ ಮೇಲೆ ಕೈ ಹೊತ್ತು ಕುಳಿತರು. ಒಳಗೆ ಬೇಳೆ ಸೀದು ಹೋದುದು ಅವರ ಗಮನಕ್ಕೆ ಬರಲಿಲ್ಲ. ಹೊರಗಿನಿಂದ ಬಂದ ಶಚಿ ಎಚ್ಚರಿಸಿದಾಗಲೇ ಅವರಿಗೆ ಜ್ಞಾಪಕ ಬಂದದ್ದು. ಏನಮ್ಮ, ಏನೋ ಸೀದೋದ ವಾಸನೆ? ಅಯ್ಯೋ, ಒಲೆ ಮೇಲೆ ಬೇಳೆ ಇಟ್ಟಿದ್ದೆ, ಮರ್ತೇ ಹೋಯ್ತು. ಗಡಬಡಿಸಿ ಎದ್ರು. ಶಿವಪ್ರಕಾಶ್ ಬಂದಿದ್ರು, ಮಾತಾಡ್ತಾ ಕೂತಿದ್ರು, ನನ್ಗೂ ಮರ್ತೇ ಹೋಯ್ತು. ಹೋಗ್ಲಿ ಬಿಡು, ಗೊಜ್ಜೋ ಮಜ್ಜಿಗೆ ಹುಳಿನೋ ಮಾಡ್ಬಿಡು, ತಿರ್ಗಾ ಬೇಳೆ ಬೇಯಿಸ್ತಾ ಕುತ್ಕೋಬೇಡ. ಶಚಿ ಹೇಳಿದಾಗ ಶಾರದಮ್ಮನಿಗೆ ಅವಳ ಮುಂದೆ ತಮ್ಮ ಅಳಲನ್ನ ಹೇಳಿಕೊಳ್ಳೋ ಮನ್ಸಾಯ್ತು. ಆದರೆ ಶಿವಪ್ರಕಾಶ್ರವರ ಮಾತು ಜ್ಞಾಪಕಕ್ಕೆ ಬಂದು ಸುಮ್ಮನಾದ್ರು. ಶಚಿಗೆ ಕೆಲ್ಸಕ್ಕೆ ಹೋಗುವ ಸಡ್ಗರ. ನಾಲ್ಕೈದು ಸಲ ಜಡೆ ಎಣೆದುಕೊಂಡು ಬಿಚ್ಚಿದಳು. ಯಾಕೋ ಜಡೆನೇ ಸರಿಯಾಗಿ ಬರ್ತಾ ಇಲ್ಲ. ಇಲ್ ಬಾ, ನಾನು ಹಾಕ್ತೀನಿ. ಶ್ಯಾಮಲ ಜಡೆಯನ್ನ ಹಾಕಿದ್ಲು. ಹೂ ಮುಡಿಸಲು ಹೋದಾಗ, ಬೇಡ ಮಹಾತಾಯಿ, ನೀನೇ ಮುಟ್ಕೋ, ನಾಳೆ ಮದ್ವೆ ಹೆಣ್ಣಾಗೋಳು. ಆಫೀಸ್ಗೆ ಹೋಗ್ತಾ ಸ್ಮಾರ್ಟ್ ಆಗಿರ್ಬೇಕು. ಕೈ ತುಂಬ ಬಳೆ, ಕಾಲಿಗೆ ಗೆಜ್ಜೆ, ತಲೆ ತುಂಬ ಹೂವು, ಅದೆಲ್ಲ ಆಫೀಸ್ನಲ್ಲಿರೋರ್ನ ಅಟ್ರಾಕ್ಟ್ ಮಾಡೋ ಸಾಧನಗಳು. ನವಿರಾದ ಚೈನೀಸ್ ಸಿಲ್ಕ್ ಸೀರೆ, ಮುಖದಲ್ಲಿ ಮಿನುಗುತ್ತಿದ್ದ ಕಾಡಿಗೆ ಹಚ್ಚಿದ ಕಣ್ಗಳು, ತೆಳುವಾಗಿ ರಂಗು ಹಚ್ಚಿದ್ದ ಮುದ್ದಾದ ಬಾಯಿ, ಕುಡಿಹುಬ್ಬುಗಳು, ನಡುವಿದ್ದ ದುಂಡು ಕುಂಕುಮ, ಇದೆಲ್ಲ ಮಾತ್ರ ಆಫೀಸ್ನಲ್ಲಿರೋರ್ನ ಆಕರ್ಷಿಸೋದಿಲ್ವೇ ಎಂದು ಕೇಳುವ ಮನಸ್ಸಾಯ್ತು ಶ್ಯಾಮಲಾಗೆ. ಆದರೆ ಶಚಿ ಕೊಂಚ ಕಪ್ಪಾದ್ರೂ ತನ್ಗಿಂತ ಲಕ್ಷಣವಾಗಿದ್ದಾಳೆಂದರಿತ ಶ್ಯಾಮಲ ನಸುನಕ್ಳು. ನೀನು ಹೇಗಿದ್ರೂ ಚೆನ್ನಾಗಿ ಕಾಣ್ತಿ ಬಿಡು. ಅಮ್ಮ, ನಾನು ಹೋಗ್ಬಿಟ್ಟು ಬರ್ತೀನಿ, ಶಚಿ ಹೇಳಿ ಹೊರಟಾಗ ಶಾರದಮ್ಮ ಕೈನಲ್ಲಿ ಸಣ್ಣ ಟಿಫಿನ್ ಕ್ಯಾರಿಯರ್ ಹಿಡಿದು ಬಂದ್ರು. ತಗೋ, ಮಧ್ಯಾಹ್ನ ತಿನ್ನೋಕಂತ ಅಕ್ಕಿ ರೊಟ್ಟಿ ಮಾಡಾಕಿದ್ದೀನಿ. ಅಯ್ಯೋ, ಅದೆಲ್ಲ ಬೇಡಮ್ಮ, ಮೊದಲು ಒಂದೆರಡು ದಿನ ಅಲ್ಲಿನ ಪರಿಸರ ನೋಡ್ಕೋಬೇಕು, ಆಮೇಲೆ ತಗೊಂಡೋಗ್ತೀನಿ. ಬರೀ ಹೊಟ್ಟೆಲಿ ಸಾಯಂಕಾಲ ತನಕ ಇರ್ತೀಯಾ? ಹೊಟ್ಟೆ ಸುಟ್ಟೋಗುತ್ತೆ. ಅಮ್ಮ, ಅಲ್ಲಿ ಆಫೀಸ್ನಲ್ಲಿರೋರು ಬರೀ ಹೊಟ್ಟೆಲಲ್ಲಿ ಇರೋದಿಲ್ಲ, ಅವ್ರೇನು ತಿಂತಾರೋ ಅದನ್ನೇ ನಾನು ತಿಂತೀನಿ, ಹೆದ್ರುಕೋಬೇಡ.
ಹೇಳಿದ ಮಾತು ಕೇಳೋ ಬುದ್ಧಿ ನಿನ್ ಜಾಯಮಾನಕ್ಕೆ ಬರಲಿಲ್ಲ. ಶಾರದಮ್ಮ ಮಗಳನ್ನ ಗದ್ರಿಕೊಂಡ್ರು. ಏನಾದರೂ ಮಾಡ್ಕೊ. ಗೇಟಿನ ಬಳಿ ಶ್ರೀರಾಮ್ ಇದ್ದಿದ್ರೆ ರೇಗಿಸಿ ಹೋಗ್ಬೋದಿತ್ತು ಎಂದನಿಸ್ತು. ಅವನ ರೂಮು ನೋಡುತ್ತಲೇ ಅವಳ ಕಣ್ಣುಗಳು ಮಿನುಗಿದವು. ಮಣ್ಣಿನ ಎಂಟೆಯೊಂದನ್ನ ಕೈಗೆತ್ತಿಕೊಂಡು ಗೋಡೆಯ ಮೇಲೆ ಬರೆದ್ಲು, Shriram is a stupid fool. ಅವನು ಅದನ್ನ ಓದಿದ್ರೆ ಏನ್ ಮಾಡ್ತಾನೆ? ತನಗ್ ತಾನೇ ನಕ್ಳು. ಬಸ್ ಸ್ಟಾಪಿನ ಬಳಿ ಗಾಯತ್ರಿ ಕಾಯುತ್ತಿರುವಳೆಂದು ತಿಳಿದಿದ್ದ ಶಚಿ ಬೇಗ ಬೇಗ ಬಸ್ ಸ್ಟಾಪಿನ ಬಳಿ ಹೆಜ್ಜೆ ಹಾಕಿದ್ಲು. ಅವಳೆಲ್ಲಿ ಹೋದ್ರೂ ಗಾಯತ್ರಿ ಅವಳ ನೆರಳು. ಆಫೀಸ್ಗೆ ಅವಳ ಜೊತೆ ಹೋಗಿ ಅವಳನ್ನ ಬಿಟ್ಟು ಅಲ್ಲಿಂದ ಮನೆಗೆ ಹಿಂತಿರುಗಿ ಹೋಗುವಾಗ ಬಜಾರಿಗೆ ಹೋಗಿ ತರಕಾರಿ ಹಣ್ಣು ಕೊಂಡು ಹೋಗ್ತೇನೆಂದು ಹಿಂದಿನ ದಿನನೇ ಹೇಳಿದ್ಲು. ಏನೇ ತುಂಬ ಸಿಂಪಲ್ಲಾಗಿ ಹೊರಟಿದ್ಯಾ? ಮೊದಲು ದಿನಾನೇ ಈಗೋದ್ರೆ ಗೊಡ್ಡು ಅನ್ಕೊಳಲ್ವಾ? ಗಾಯತ್ರಿ ಹೇಳ್ದಾಗ ಶಚಿ ನಕ್ಳು. ನಮ್ಮಕ್ಕ ಹೇಳಿದ್ಲು ನೀನು ಹೇಗಿದ್ರು ಚೆನ್ನ ಅಂತ, ಅದಕ್ಕೆ ಹೀಗೆ ಬಂದಿರೋದು. ಅಷ್ಟೊಂದು ಒಳ್ಳೊಳ್ಳೆ ಪ್ರಿಂಟೆಡ್ ಸಿಲ್ಕ್ ಇಟ್ಟಿದ್ಯಾ? ನೀನು ಬಿಳಿ ಸಿಲ್ಕ್ ಉಟ್ಕೋಬೇಕಾಗಿತ್ತು, ನಿಂಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಅದನ್ನ ನಾಳೆ ಉಟ್ಕೋತೀನಿ ಬಿಡು. ಬಸ್ಸು ಬಂದಿದ್ರಿಂದ ಇಬ್ಬರು ಮಾತು ನಿಲ್ಲಿಸಿ ಬಸ್ ಹತ್ತಿದ್ರು. ಬಸ್ಸಿನ ಗಿಜಿಗಿಜಿಯಲ್ಲಿ ಏನೂ ಮಾತನಾಡಲಾಗಲಿಲ್ಲ. ಇಳಿದಾಗ ಶಚಿ ಹೇಳಿದ್ಲು, ಸಾಯಂಕಾಲ ಬರ್ತೀಯ ಮನೆಗೆ? ಇವತ್ತಾಗಿದ್ದೆಲ್ಲ ಹೇಳ್ತೀನಿ. ಆಗ್ಲಿ, ಬೆಸ್ಟ್ ಆಫ್ ಲಕ್. ಆದರೆ ನೀನು ಆಳ್ ಬಾಯಿನ ಸ್ವಲ್ಪ ಬಿಗಿ ಹಿಡಿ, ಸ್ವಲ್ಪ ವಯ್ಯಾರ ಕಲಿ. ಆಗ್ಲಿ, ಬೇಕಾದಾಗ ನಿನ್ನ ಅಡ್ವೈಸ್ ತಗೋತೀನಿ. ಶಚಿ ಹಲ್ಲು ಕಿರಿದ್ಲು. ನೀನು ಆಳಾದೆ. ಗಾಯತ್ರಿ ಹುಸಿಮುನಿಸಿನಿಂದ ಮುಖ ತಿರುಗಿಸಿ ಹೊರಟ್ಲು. ಆಫೀಸ್ನ ಹೆಬ್ಬಾಗಿಲಲ್ಲಿ ನಿಂತಿದ್ದ ವಾಚ್ಮನ್ ಬರುತ್ತಲೇ ಪ್ರಶ್ನಾರ್ಥಕವಾಗಿ ನೋಡಿದ. ನಾನು ಹೊಸ್ದಾಗಿ ಅಪಾಯಿಂಟ್ ಆಗಿದ್ದೀನಿ. ತನಗೆ ಬಂದಿದ್ದ ಆರ್ಡರ್ ತೋರಿಸುವಷ್ಟರಲ್ಲಿ ಸುಬ್ರಾಮಯ್ಯನವರು ಅತ್ತ ಬಂದಿದ್ರಿಂದ ಅವರು ನಕ್ಕು ಕೈ ಬೀಸಿದ್ರು. ಬಾಮ್ಮ, ಅವನಿಗೆ ನೀನಿನ್ನೂ ಹೊಸಬ್ಳು, ಗೊತ್ತಿಲ್ಲ. ಶಚಿಗೆ ಎದೆ ಹಗುರವಾಯಿತು. ರಿಮ್ಜಿಮ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ನಿಂಗೆ ಒಳ್ಳೆ ಕಂಪ್ಯಾನಿಯನ್ ಆಗ್ತಾಳೆ, ಬಾಮ್ಮ. ಶಚಿ ಅವರನ್ನ ಹಿಂಬಾಲಿಸಿದ್ಲು. ವಿಸಿಟರ್ಸ್ ರೂಮ್ನಲ್ಲಿ ಚಮ್ಕಿ ಹಾಕಿ ಹೊಲಿದಿದ್ದ ನೇರಳೆ ಬಣ್ಣದ ಶಿಫಾನ್ ಸೀರೆಯುಟ್ಟು ಪರ್ಸ್ನಿಂದ ಕೈಗನ್ನಡಿ ತೆಗೆದುಕೊಂಡು ಮೂಗಿಗೆ ಪೌಡರ್ ಹಚ್ಚಿಕೊಳ್ತಿದ್ದ ರಿಮ್ಜಿಮ್ ಶಚಿಯತ್ತ ನೋಡಿದ್ಲು. ರೀಮಾ, ಇವಳು ಶಚಿದೇವಿ ಅಂತ, ಪುರುಷೋತ್ತಮ್ಗೆ ಪ್ರೈವೇಟ್ ಹಾಗೂ ಪರ್ಸನಲ್ ಸೆಕ್ರೆಟರಿಯಾಗಿ ಬಂದಿದ್ದಾಳೆ, ಸುಬ್ರಾಮಯ್ಯ ಪರಿಚಯ ಮಾಡಿಕೊಟ್ರು. ಇವಳು ರಿಮ್ಜಿಮ್, ಅಕೌಂಟ್ ಸೆಕ್ಷನ್ನಲ್ಲಿದ್ದಾಳೆ. ಹಲೋ, ಶಚಿ ನಕ್ಕಳು. ಅವಳ ಕೆನ್ನೆಯ ಮೇಲಿನ ಗುಳಿಗಳನ್ನು ಕಂಡಾಗ ರಿಮ್ಜಿಮ್ ನಕ್ಕಳು. ಹಲೋ, ನಿಮ್ಮ ಡಿಂಪಲ್ ತುಂಬ ಚೆನ್ನಾಗಿದೆ. Thanks, ನೀವು ತುಂಬ ಚೆನ್ನಾಗಿದ್ದೀರಿ, ಶಚಿ ಹೇಳಿದ್ರು. ಅವಳ ತೀಕ್ಷ್ಣ ನೋಟಕ್ಕೆ ರಿಮ್ಜಿಮ್ನ ಮೂಗು ತುಂಬ ಮೊಂಡು, ಅವಳ ಕಣ್ಣಿನ ಕಾಡಿಗೆ ತುಂಬ ಜಾಸ್ತಿ, ಅವಳ ಲಿಪ್ಸ್ಟಿಕ್ ಅವಳ ಬಣ್ಣಕ್ಕೆ ತುಂಬ ಕೆಂಪೆನಿಸ್ತು. ಸಭ್ಯತೆಗಾಗಿ ಏನೆಲ್ಲ ಸುಳ್ಳು ಹೇಳಬೇಕಾಗತ್ತೆ, ಮನಸ್ಸಿನಲ್ಲೇ ನಕ್ಕಳು. ಆಫೀಸ್ನ ವಿಸಿಟಿಂಗ್ ರೂಮ್ನಲ್ಲಿ ಶಚಿ ಹಾಗೂ ರಿಮ್ಜಿಮ್ ಇಬ್ರು ಮಾತಾಡ್ತಾ ಹರ್ಷದಿಂದಿರುವಾಗಲೇ ನರೋತ್ತಮ್ ಸಣ್ಣಗೆ ಸಿಳ್ಳು ಹಾಕುತ್ತಾ ಒಳಬಂದ. ಬಂದವನೇ ಶಚಿಯನ್ನ ನೋಡಿ, ಆಯ್ ರೀಮು. ಓ, ಇವರು ಹೊಸ PA ಅಲ್ವಾ? ನಾನು ನರೋತ್ತಮ್, ನಿಮ್ಮ ಬಾಸ್ನ ತಮ್ಮ, ಇಲ್ಲಿ ಅಸಿಸ್ಟೆಂಟ್ ಕನ್ಸಲ್ಟೆಂಟ್. ಅವಳತ್ತ ಮಾದಕವಾಗಿ ಕಣ್ಣು ಹೊಡೆದ. ನಿಮ್ಮ ಬಾಸ್ ತುಂಬ ಸ್ಟ್ರಿಕ್ಟು, ಆದರೆ ಹುಡ್ಗೀರಂದ್ರೆ ಬೆಣ್ಣೆ ಕರ್ಗೋದಾಗೆ ಕರ್ಗೋಗ್ತಾನೆ. ಶಚಿ ನಸುನಕ್ಳು. ನರು, ಹೊಸಬ್ರು ಮುಂದೆ ನಿನ್ನ ಬ್ರದರ್ನ ಹಾಗೆ ಹಾಸ್ಯ ಮಾಡಬಾರ್ದು, ರಿಂಜಿಮ್ ಹೇಳಿದ್ಲು. ಎಲ್ಲ ಹಾಸ್ಯ ಮಾಡಿದೆ? ಅವನ್ನ ವೀಕ್ ಆ್ಯಂಡ್ ಸ್ಟ್ರಾಂಗ್ ಪಾಯಿಂಟ್ಸ್ ಹೇಳ್ದೆ, ಅದೊಂಥರ ವಾರ್ನಿಂಗ್ ಅಷ್ಟೆ. ಶಚಿ, ನೀವು ನರೋತ್ತಮ್ ಮಾತು ಕೇಳಿದ್ರೆ ಕೆಲಸ ಕಳ್ಕೋತೀರಿ. ಬಾಸ್ ತುಂಬ ನೈಸ್ ಮ್ಯಾನ್, ಏಕ್ದಮ್ ಜಂಟಲ್ ಮ್ಯಾನ್. ಅವ್ರನ್ನ ಪ್ಲೀಸ್ ಮಾಡೋದು ತುಂಬ ಕಷ್ಟ, ರಿಮ್ಜಿಮ್ ಹೇಳಿದ್ಲು. ಅಷ್ಟರಲ್ಲಿ ಸರ್ವೋತ್ತಮ್ ಒಳಗೆ ಬಂದ. ಪ್ಯಾಂಟಿನ ಜೇಬ್ನಿಂದ ಸಣ್ಣ ಬಾಚಣಿಕೆಯೊಂದನ್ನು ತೆಗೆದು ಕೆದರಿದ ಕ್ರಾಪನ್ನ ಒತ್ತಿ ತೀಡಿಕೊಂಡ. ಸರ್ವ, ಇದು ಹೊಸ ಪ್ರೈವೇಟ್ ಸೆಕ್ರೆಟರಿ ಶಚಿದೇವಿ, ಇವರು MDಗೆ PRO, Narottama ಪರಿಚಯಿಸಿದ. ನೀವಿಬ್ಬರೇ MD ಮೇಲ್ವಿಚಾರಕರು. ನೀವಿಬ್ರು ತುಂಬ ಕ್ಲೋಸ್ ಆಗಿ ವರ್ಕ್ ಮಾಡೋರು. ನೀವಿಬ್ರು ಒಬ್ರನ್ನೊಬ್ರು ತಿಳ್ಕೊಳ್ಳೋದು ಒಳ್ಳೆಯದು. ನಾನು ರೀಮು ಹೊರಡ್ತೇವೆ. See you later. Narottam ರಿಮ್ಜಿಮ್ನನ್ನು ಎಬ್ಬಿಸಿಕೊಂಡು ಕರೆದೊಯ್ದ. ಸರ್ವೋತ್ತಮ್ ಶಚಿಯ ಮುಖ ನೋಡಿ ನಸುನಕ್ಕ. ಇವತ್ತು ಮೊದಲನೇ ದಿನ, ಸುಮ್ಮನೆ ಕೆಲಸ ತಿಳ್ಕೊಳ್ಳಿ. ಕೆಲಸ ಮಾಡದಿದ್ರೂ ಪರವಾಗಿಲ್ಲ, ನನ್ನ ಜೊತೆ ಬನ್ನಿ, ನಿಮ್ಮ ಪ್ಲೇಸ್ ತೋರಿಸ್ತೀನಿ. ಶಚಿ ಅವನ ಹಿಂದೆ ಹೊರಟ್ಲು. ಎಲ್ಲರಿಗಿಂತ ಅವನೇ ಸರಿಯಾದವನೆಂದುಕೊಂಡ್ಳು. ಯಾವ ತಲೆಹರಟೆಯೂ ಇಲ್ಲ. ನೇರವಾಗಿ ಕೆಲಸದ ವಿಚಾರವನ್ನೇ ಮಾತನಾಡಿದನು. ಮುಂದುವರೆಯುವುದು.